Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಸಮಾಜದಲ್ಲಿ ಸಮಾನತೆ ಬರಬೇಕಾದರೆ ಸರ್ವರು ಸಮನಾಗಿ ಬಾಳಬೇಕು. ರಾಜಕಾರಣಿಗಳು, ಮುಖಂಡರು ಸರ್ವರನ್ನ ಸಮನಾಗಿ ಕರೆದುಕೊಂಡು ಹೋಗಬೇಕು. ಎಲ್ಲರನ್ನೂ ಸಮನಾಗಿ ಕರೆದುಕೊಂಡು ಹೋಗುವದೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ಅದನ್ನ ನಾವು ಚಾಚೂ ತಪ್ಪದೇ ಪಾಲಿಸುತ್ತಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿ ಎಸ್ ನಾಡಗೌಡ ಅಪ್ಪಾಜಿಯವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಮುಖ್ಯ ಬಜಾರ್ನಲ್ಲಿ ನಿರ್ಮಿಸಲಾಗುತ್ತಿರುವ ಮೆಗಾ ಮಾರುಕಟ್ಟೆ ಅಡಿಗಲ್ಲು ಸಮಾರಂಭವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಸಕನಾದ ಮಾತ್ರಕ್ಕೆ ನನ್ನ ಆಕಾರ ಬದಲಾಗುವುದಿಲ್ಲ. ಅತಿ ಸರಳವಾಗಿ ರಾಜಕೀಯ ಜೀವನವನ್ನ ಸಾಗಿಸಿದಲ್ಲಿ ದೊಡ್ಡವರಾಗಿ ಬೆಳೆಯಲು ಮತ್ತು ರಾಜಕೀಯ ಜೀವನ ಯಶಸ್ವಿಯಾಗಲು ಸಾಧ್ಯ ಎಂದು ನಂಬಿದವನು ನಾನು. ಮತಕ್ಷೇತ್ರದ ಜನತೆಯ ಬೇಡಿಕೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಿದ್ದೇನೆ. ಸಮಾಜದ ಕಟ್ಟಕಡೆಯ ಬಡ ವ್ಯಕ್ತಿಯೂ ಕೂಡ ತಲೆ ಎತ್ತಿ ಜೀವನ ನಡೆಸಲು ನೇರವಾಗಿ ಅವರಿಗೆ ಹಣ ಮುಟ್ಟಿಸುವ ಕೆಲಸವನ್ನ ಗ್ಯಾರಂಟಿ ಯೋಜನೆಗಳ ಮೂಲಕ ನಮ್ಮ ಸರ್ಕಾರ ಮಾಡುತ್ತಿದೆ. ನಮ್ಮ ಸರ್ಕಾರದಲ್ಲಿ ನಿರಂತರವಾಗಿ ಅಭಿವೃದ್ಧಿ ಸಾಗಲಿದೆ, ಅಭಿವೃದ್ಧಿ ನಿಲ್ಲುವ ಪ್ರಶ್ನೆಯೇ ಇಲ್ಲ ಎಂದರು. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹಿತವಾದ ಟೀಕೆಗಳನ್ನ ನಮ್ಮ ಸರ್ಕಾರ ಸ್ವಾಗತಿಸುತ್ತದೆ. ಟೀಕೆಗಳು ಬೆಳವಣಿಗೆಗೆ ಆಧಾರವಾಗಬೇಕೇ ಹೊರತು ರಾಜಕೀಯ ಚಪಲಕ್ಕೆ ಜನರನ್ನ ದಾರಿ ತಪ್ಪಿಸುವುದಕ್ಕೆ ಆಗಬಾರದು. ಸೈದ್ಧಾಂತಿಕವಾದ ವಿಚಾರಗಳು ಬೇರೆ ಇದ್ದರೂ ಕೂಡ ಭಾವನಾತ್ಮಕವಾಗಿ ಒಂದಾಗಿರಬೇಕು ಎನ್ನುವುದು ರಾಜಕಾರಣಿಗಳು ಅರ್ಥ ಮಾಡಿಕೊಳ್ಳಬೇಕು ಎಂದರು.
ನಮ್ಮ ಪುರಸಭೆ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಅಧ್ಯಕ್ಷನ ಒಳಗೊಂಡು ಎಲ್ಲರೂ ಸೇರಿ ಬಹಳ ವೈಭವದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗತ್ತಂದ್ರೆ ಖಂಡಿತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ರದ್ದುಪಡಿಸಿ ಎಲ್ಲ ಮಂತ್ರಿಗಳು ಬರ್ತಿದ್ರು ಅನ್ನೋಂಗಾಗಿದೆ ನನಗೆ. ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಒಂದು ಹಬ್ಬದ ಸಂಭ್ರಮನೇ ಇಲ್ಲಿ ನನಗೆ ಇವತ್ತು ಕಾಣ್ತಾ ಇದೆ.
ನಾನು ನಿಮಿತ್ತ, ಎಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನನ್ನ ಕೆಲಸವನ್ನು ನಾನು ಮಾಡ್ತೇನೆ. ನಿಮ್ಮ ಬೇಡಿಕೆಗಳು, ನಿಮ್ಮ ಆಸೆಗಳು, ಅದನ್ನು ಸರ್ಕಾರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಸರ್ಕಾರದಿಂದ ನಿಮಗೆ ಕೊಡಿಸುವಂತ ಕೆಲಸ ಮಾಡೋದು ನನ್ನ ಕರ್ತವ್ಯ. ಶಾಸಕನಾದ ತಕ್ಷಣ ನನ್ನ ಆಕಾರ ಬದಲಾಗುವುದಿಲ್ಲ. ಎಷ್ಟು ದೊಡ್ಡವರಾಗಿ ಬೆಳಿತೇವೆ ಅಷ್ಟು ಸರಳವಾಗಿ ನಾವು ಜೀವನವನ್ನು ಸಾಗಿಸಿದರೆ ರಾಜಕೀಯ ಜೀವನ ಯಶಸ್ವಿಯಾಗುತ್ತೆ ಅಂತ ನನ್ನ ಭಾವನೆ. ಇವತ್ತು ಇಷ್ಟು ಜನ ಇಲ್ಲಿ ಸೇರಿದಿರಿ ಅಂದ್ರೆ ನನಗೆ ಸಂತೋಷ ಏನಪ್ಪಾ ಅಂದ್ರೆ ನಿಮಗೆ ಎಷ್ಟು ಆಸಕ್ತಿ ಇತ್ತು ಇದರ ಬಗ್ಗೆ ಅನ್ನುವಂಥದ್ದು.
ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರವರು ಮಾತನಾಡಿ, ಮತಕ್ಷೇತ್ರದ ಅಭಿವೃದ್ಧಿ ಭರದಿಂದ ಸಾಗುತ್ತಿದ್ದು ಕೂಡಲೇ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸಿಟಿ ಬಸ್ ಸಂಚರಿಸಲಿದೆ. ಅಭಿವೃದ್ಧಿಗೆ ಸಾರ್ವಜನಿಕರು ಸಾಥ್ ನೀಡಬೇಕು ಎಂದರು.
ಸುಮಾರು ಅರವತ್ತು ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಈ ಒಂದು ಮಾರುಕಟ್ಟೆ ಶಿಥಿಲವಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಮೆಗಾ ಮಾರುಕಟ್ಟೆಯನ್ನ ಮಾಡಿ ಸುಮಾರು ಮೂರು ಅಂತಸ್ತಿನ ಭವ್ಯವಾಗಿರತಕ್ಕಂಥ ಕಟ್ಟಡವನ್ನ ಇಲ್ಲಿ ಕೊಡಬೇಕು ಅನ್ನತಕ್ಕಂಥ ಶಾಸಕರ ಆಶಯವು ಇವತ್ತಿನ ದಿವಸ ನೆರವೇರಿದೆ ಅನ್ನತಕ್ಕಂಥ ಮಾತು ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾವತ್ತು ಮತಕ್ಷೇತ್ರದ ಚಿಂತನೆಯಲ್ಲಿ ತೊಡಗಿ ಈ ತಾಲೂಕಿನ ಜನ ನನಗೆ ಕೊಟ್ಟಿರ್ತಕ್ಕಂಥ ಅಧಿಕಾರಕ್ಕೆ ಪ್ರತ್ಯುತ್ತರವಾಗಿ ನಾನೇನು ಮಾಡಬೇಕು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಸದಾ ಚಿಂತಕರಾಗಿರ್ತಕ್ಕಂಥವರು ನಮ್ಮ ಶಾಸಕರು ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರು ಅಂತಕ್ಕಂಥ ಮಾತು ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿದ್ದಂತೆ ಈ ಒಂದು ಭವ್ಯವಾದ ಮೆಗಾ ಮಾರುಕಟ್ಟೆ ಇವತ್ತಿನ ದಿವಸ ಸ್ವಲ್ಪ ದಿವಸದಲ್ಲಿ ಅಸ್ತಿತ್ವಕ್ಕೆ ಬಂದು ಇಲ್ಲಿ ವ್ಯಾಪಾರ ಮಾಡತಕ್ಕಂತಹ ವ್ಯಾಪಾರಸ್ಥರು ಇವತ್ತಿನ ದಿವಸ ವ್ಯಾಪಾರ ಮಾಡೋದಕ್ಕೆ ಬೇರೆ ಕಡೆ ಹೋಗಿದ್ದಾರೋ ಆ ವ್ಯಾಪಾರ ಮಾಡತಕ್ಕಂಥ ಜನ ಆದಷ್ಟು ಬೇಗ ಈ ಮಾರುಕಟ್ಟೆಯಲ್ಲಿ ಬಂದು ವ್ಯಾಪಾರ ಮಾಡಲಿ, ಅವರ ಜೀವನ ಸುಂದರವಾಗಿ ಸುಗಮವಾಗಿ ಸಾಗಲಿ ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಈ ಮಾರುಕಟ್ಟೆಯನ್ನು ಬೇಗನೆ ಕಟ್ಟಿ ಮುಗಿಸಬೇಕು ಅನ್ನತಕ್ಕಂಥ ಚಿಂತನೆಯಲ್ಲಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಗಣ್ಯ ವ್ಯಾಪಾರಿಗಳಾದ ಬಸವರಾಜ ಮೋಟ್ಗಿ, ಪ್ರಭು ಕಡಿ, ಗಫೂರ್ ಮಕಾಂದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ, ಸದಸ್ಯರಾದ ಪ್ರತಿಭಾ ಅಂಗಡಿಗೇರಿ, ಹನುಮಂತ ಬೋವಿ, ಶಹಜಾದ್ ಬೇಹುಣಚಗಿ, ಭಾರತಿ ಪಾಟೀಲ್, ವೀರೇಶ್ ಹಡಲ್ಗೇರಿ, ರಿಯಾಜ್ ಡವಳಗಿ, ಚನ್ನಪಣ್ಣ ಕಂಠಿ, ಶಿವು ಶಿವಪುರ್, ಸದಾಶಿವಮಾಗಿ, ಬಸವರಾಜ್ ಮುರಾಳ್, ಸದ ಸಹನಾ ಬಡಿಗೇರ್, ಶರೀಫಾ ಮೂಲಿಮನಿ, ಸೋನಾಬಾಯಿ ನಾಯಕ್, ರಫೀಕ್ ದ್ರಾಕ್ಷಿ, ಬಸಪ್ಪ ತಟ್ಟಿ, ಅಶೋಕ್ ವನಹಳ್ಳಿ, ನಾಮನಿರ್ದೇಶಿತ ಸದಸ್ಯರಾದ ಹರೀಶ್ ಬೇವೂರ್, ಗೋಪಿ ಮಡವಾಳರ್, ಸಂತೋಷ್ ನಾಯ್ಕೋಡಿ ಸೇರಿದಂತೆ ಮತ್ತಿತರರು ವೇದಿಕೆ ಮೇಲಿದ್ದರು. ಸಿದ್ದನಗೌಡ ಬಿರಾದಾರ್ ಮತ್ತು ಗುಂಡು ಚೌಹಾಣ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ವಿಶೇಷ ದಿನ. ನಾಡಗೌಡ ಸಾಹೇಬರು ಶಾಸಕರಾದ ನಂತರ ಮುದ್ದೇಬಿಹಾಳದ ಪಟ್ಟಣದ ಬಗ್ಗೆ, ತಾಲೂಕಿನ ಬಗ್ಗೆ ಅನೇಕ ಸುಭಿಕ್ಷೆಯ ಕನಸುಗಳನ್ನು ಕಂಡವರು. ಆ ಕನಸುಗಳ ಅನುಷ್ಠಾನದಲ್ಲಿ ಮುದ್ದೇಬಿಹಾಳದ ಮೆಗಾ ಮಾರ್ಕೆಟ್ ಮೊದಲನೆಯದಾಗಿದೆ ಅನ್ನುವಂತಹ ಮಾತನ್ನು ಹೇಳಿ ನಾನು ಮುದ್ದೇಬಿಹಾಳದ ಸಮಸ್ತ ಜನತೆಯಿಂದ ತಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಸರ್. ತಮ್ಮ ಒಂದು ಉತ್ತಮ ಮಾರ್ಗದರ್ಶನದಲ್ಲಿ ನಮ್ಮೂರು ಬೆಳೆಯಲಿ. ತಾವು ನಮ್ಮೂರ ಬಗ್ಗೆ ಅಭಿಮಾನವಿಟ್ಟಿದ್ದೀರಿ, ನಮ್ಮ ಊರಿನ ಜನತೆಯ ಬಗ್ಗೆ ಅತ್ಯಂತ ಪ್ರೀತಿ ಉಳ್ಳವರಾಗಿದ್ದೀರಿ. ಅನೇಕ ಸಂದರ್ಭಗಳಲ್ಲಿ ನನ್ನ ಒಂದು ಈ ವರ್ಷದ ಚುನಾವಣೆಗೆ ಮುದ್ದೇಬಿಹಾಳದ ಜನತೆ ಕಾರಣ, ಅವರ ಪ್ರೀತಿಯ ಕಾರಣ, ಅವರ ಋಣವನ್ನು ನಾನು ಯಾವ ರೀತಿ ತೀರಿಸ್ತೇನೆ ಅನ್ನುವಂಥ ಮಾತನ್ನು ಪದೇ ಪದೇ ಶಾಸಕರು ಹೇಳ್ತಾ ಇದ್ರು. ಈ ಒಂದು ಮಾತನ್ನು ನಾನು ನಾಳೆ ಮಶಾಕ್ ನಾಯ್ಕೋಡಿಯವರು ಅನೇಕ ಸಲ ಇದ್ದಾಗ ಅವರು ವ್ಯಕ್ತ ಮಾಡಿದಾಗ ಅವರ ಒಂದು ಮನಪೂರ್ವಕ ಮಾತುಗಳಿಗೆ ನಮ್ಮ ಹೃದಯ ತುಂಬಿ ಬಂದಿದೆ. ಇದೇ ರೀತಿ ತಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿರಿ. ತಮ್ಮ ಅಭಿವೃದ್ಧಿ ಕೆಲಸ ಮಾಡುವಂತಹ ಶಕ್ತಿ ತಮಗೆ ದಯಾಗನ್ನಾದ ಭಗವಂತ ಕೊಡಲಿ. ನಮ್ಮ ಮುದ್ದೇಬಿಹಾಳದ ಸಮಸ್ತ ಜನತೆ ತಮ್ಮ ಜೊತೆಯಲ್ಲಿದ್ದು ತಮ್ಮ ಕೈಗಳ ಜೊತೆಯಲ್ಲಿ ನಾವು ಸದಾಕಾಲ ಇರುತ್ತೇವೆ ಅನ್ನುವಂಥ ಮುದ್ದೇಬಿಹಾಳದ ಜನತೆಯ ಪರವಾಗಿ ಹೇಳಿ ಅವಕಾಶಕ್ಕಾಗಿ.
ರಸಮಂಜರಿ ಕಾರ್ಯಕ್ರಮ ಇಟ್ಟಿದ್ದಾರಂತೆ ನೋಡಿ. ಎಷ್ಟು ಸುಂದರವಾಗಿ ಹಾಡಿದ್ಲು ಆ ತಂಗಿ, ಎಷ್ಟು ಚೆನ್ನಾಗತ್ತಪ್ಪ ಮಗುವುದು, ಎಷ್ಟು ಚೆನ್ನಾಗಿ ಹಾಡಿದ್ಲು, ಅವರು ಎಷ್ಟು ಚೆನ್ನಾಗಿ ಹಾಡಿದ್ರು, ಭಾಳ ಚೆನ್ನಾಗಿ ಹೋದ್ರು. ಎಂಥ ಧ್ವನಿ ಇದ್ದ ಕಂಠ ಕೊಟ್ಟಿದ್ದಾನಂದ್ರೆ ಬೇಡ, ಕಂಠ ನೋಡೇ ನಾನು ಮರಳಾದೆ. ಒಳ್ಳೆ ಭಾಷಣಕಾರ ಆಗಕ್ಕೂ ಸಾಧ್ಯತೆ, ಮುಂದೆ ಒಂದು ದಿವಸ ಡ್ರೆಸ್ ಹಾಕಕ್ಕೂ ಸಾಧ್ಯತೆ.
ಅಷ್ಟು ಒಳ್ಳೆ ಕಂಠ ಕೊಟ್ಟಿದ್ದಾನೆ. ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಇರುವುದೇ ಕಂಠ ಮೇನ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.